Ranjini YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ವಿಡಿಯೋದಿಂದನೇ ಟಾಪಿಕ್ಸ್ನ, ವಿಡಿಯೋಗೆ ಕಂಟೆಂಟ್ನ ಎಲ್ಲಿ ಸಿಗುತ್ತೆ, ಎಷ್ಟೆಲ್ಲ ಕಂಟೆಂಟ್ ಸಿಗುತ್ತೆ ಅಂತ ತೋರಿಸ್ಕೊಡ್ತೀನಿ, ಓಕೆನಾ? ನಿಮ್ಮ ಒಂದು ವಿಡಿಯೋ ಸಾಕು, ನೀವು ಎಷ್ಟು ಬೇಕೋ ಅಷ್ಟು ಕಂಟೆಂಟ್, ಒಂದು 20ರಿಂದ 30 ಕಂಟೆಂಟು ಒಂದೇ ವಿಡಿಯೋದಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಅದು ಯಾವ ಥರ ಹೇಗೆ ಸರ್ಚ್ ಮಾಡೋದು ಅಂತೆಲ್ಲನೂ ಕೂಡ ನಾನು ಇದೇ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ತುಂಬಾ ಯೂಸ್ಫುಲ್ ಆಗುವಂಥ ವಿಡಿಯೋ. ಯಾಕೆಂತಂದರೆ ಫಸ್ಟಿಗೆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದಾಗೆ ನಮಗೆ ತುಂಬಾ ಕಂಟೆಂಟ್ ಸಿಗುತ್ತೆ, ಎಲ್ಲನೂ ಕೂಡ ಮಾಡಿಬಿಡ್ತೀವಿ. ಆಮೇಲಿಂದ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಒಂದು 40-50 ವೀಡಿಯೋಸ್ ಮಾಡಿದ್ದೀವಿ ಅಂತಂದರೆ ಯಾವ ಕಂಟೆಂಟ್ ಮೇಲೆ ವೀಡಿಯೋ ಮಾಡೋದು, ಯಾವ ಥರ ಮಾಡೋದು ಅನ್ನೋದು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಕಂಟೆಂಟು ಸರ್ಚ್ ಮಾಡೋದು ತುಂಬಾ ಕಷ್ಟ ಆಗೋಗ್ಬಿಡುತ್ತೆ. ಸೊ ಸ್ಟಾರ್ಟಿಂಗಲ್ಲಿ ಡೈಲಿ ಒಂದೊಂದು ವೀಡಿಯೋ ಮಾಡೋವಂಥವ್ರು ಬರ್ತಾ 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 ಟಾಪಿಕ್ ಎಲ್ಲ ಸರ್ಚ್ ಮಾಡಬೇಕಲ್ವ, ಹಾಗಾಗಿ ವೀಡಿಯೋಸ್ನ ಕಡಿಮೆ ಮಾಡಿಬಿಡ್ತಾರೆ. ಸೊ ಅದಕ್ಕೆಲ್ಲ ಒಂದು ಸೊಲ್ಯೂಷನ್ನ ನಾನಿವತ್ತು ಕೊಡ್ತೀನಿ, ಯಾವ ರೀತಿಯಾಗಿ ಟಾಪಿಕ್ಸ್ ಸಿಗುತ್ತೆ, ಅದು ಕೂಡ ಒಳ್ಳೆ ವ್ಯೂಸ್ ಇರೋವಂಥ ಒಂದು ಟಾಪಿಕ್ಗಳು ನಿಮಗೆ ಸಿಗುತ್ತೆ. ಅದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಮಿಸ್ ಮಾಡದೆ ವೀಡಿಯೋನ ಕೊನೆವರೆಗೂ ನೋಡಿ. ಹಾಗೆಯೇ ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಯಾವ ರೀತಿಯಾಗಿ ವೈರಲ್ ಆಗುವಂಥ ವಿಡಿಯೋದ ಟಾಪಿಕ್ಗಳನ್ನ ನಾವು ಸರ್ಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಗ ಸ್ಕ್ರೀನ್ ರೆಕಾರ್ಡಿಂಗಿಗೆ ಬನ್ನಿ. YT studio ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ಈ ರೀತಿ ಇಂಟರ್ಫೇಸ್ ಬರುತ್ತೆ. ಸೆಕೆಂಡ್ ಆಪ್ಷನ್ ಕೆಳಗಡೆ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಹಾಕಿರೋ ಅಂಥ ಕಂಟೆಂಟ್ ಎಲ್ಲನೂ ಕೂಡ ಬರುತ್ತೆ. ವೀಡಿಯೋಸು, ಶಾರ್ಟ್ಸು. ವೀಡಿಯೋಸಲ್ಲಿ ವ್ಯೂ ಆಲ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೀವು ಹಾಕಿರೋಂಥ ಅಷ್ಟು ವೀಡಿಯೋಸು ಬರುತ್ತೆ. ನಿಮಗೆ ಗೊತ್ತಿರುತ್ತಲ್ವ ಯಾವ ಒಂದು ವೀಡಿಯೋ ನೀವು ಬೆಸ್ಟಾಗಿ ಅಪ್ಲೋಡ್ ಮಾಡಿರ್ತೀರ, views ಯಾವುದಕ್ಕೆ ಜಾಸ್ತಿ ಇರುತ್ತೆ, ಯಾವುದು ವೈರಲ್ ಆಗಿರುತ್ತೆ ಅಲ್ವಾ ನಿಮ್ಮ ಒಂದು ಚಾನಲಲ್ಲಿ, ಆ ವಿಡಿಯೋನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಫಸ್ಟು. ಸೊ ನೆಕ್ಸ್ಟು ಕಂಟೆಂಟ್ನ ಸರ್ಚ್ ಮಾಡಬೇಕಾದ್ರೆ ಅದ್ರ ನೆಕ್ಸ್ಟ್ ಯಾವ್ದು ಬಂದಿರುತ್ತೆ ಆ ಥರ ಸರ್ಚ್ ಮಾಡಿಕೊಂಡು ಹೋಗಿ. ಇವಾಗ ನನ್ನ ಚಾನಲಲ್ಲಿ ಯಾವುದಕ್ಕೆ ಹೈಯೆಸ್ಟ್ views ಇದೆ ನೋಡಿ, ಆ ಒಂದು ವಿಡಿಯೋನ ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೊತೀನಿ. ಸೊ ಈಗ ಈ ಒಂದು ವಿಡಿಯೋಗೆ ನನ್ನ ಚಾನಲಲ್ಲಿ ತುಂಬ ಜಾಸ್ತಿ views ಬಂದಿರೋದು. ಸೊ ಈ ವಿಡಿಯೋನೇ ನಾನು ಸೆಲೆಕ್ಟ್ ಮಾಡ್ಕೊತೀನಿ. ವರ್ಕ್ ಫ್ರಮ್ ಹೋಮ್ ಬಿಸ್ನೆಸ್ ಅಂತ ಏನು ಮಾಡಿದ್ದೀನಿ, ಅದನ್ನು ಸೆಲೆಕ್ಟ್ ಮಾಡ್ಕೊತೀನಿ. ಇಲ್ಲಿ ಕೆಳಗಡೆ ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿ ಇಂಟರ್ಫೇಸು ಬರುತ್ತೆ. ಸೊ ಈ ರೀತಿ ಇಂಟರ್ಫೇಸ್ ಬಂದಮೇಲೆ ರೀಚ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓವರ್ ವ್ಯೂ ಮೇಲೆ ಇತ್ತಲ್ಲ, ಸೊ ರೀಚ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಥರ ಓಪನ್ ಆಗುತ್ತೆ. ಈಗ ಮೇಲ್ಗಡೆ ಸ್ಕ್ರೋಲ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ಕ್ರೋಲ್ ಮಾಡಿಕೊಂಡಾಗ ನಿಮಗೆ ಕೆಲವೊಂದು ವೀಡಿಯೋಸು ಸಜೆಸ್ಟ್ ಆಗುತ್ತೆ. ಅದು ಯಾವ ಥರ ಅಂತ ತೋರಿಸ್ತೀನಿ. ಈಗ ನೋಡಿ, ಇದು ಕಂಟೆಂಟ್ ಸಜೆಸ್ಟಿಂಗ್ this video ಅಂತ ಬಂದಿದೆ ನೋಡಿ.
ಈ ಎಲ್ಲ ವೀಡಿಯೋಸೂ ಕೂಡ ಇದಕ್ಕೆ ರಿಲೇಟೆಡ್ ಆಗಿರುವಂಥ ವೀಡಿಯೋಸೇ ಆಗಿರುತ್ತೆ. ಸೊ ಇದನ್ನೇ ಸರ್ಚ್ ಮಾಡಿದಾಗ ನಮ್ಮ ವೀಡಿಯೋನು ಸಜೆಸ್ಟ್ ಆಗುವಂಥದ್ದು ಇರುತ್ತೆ. ಇಲ್ಲ ನಮ್ಮ ವೀಡಿಯೋನ ಸರ್ಚ್ ಮಾಡಿದಾಗ ಇವೆಲ್ಲನೂ ಕೂಡ ಸಜೆಸ್ಟ್ ಆಗಿರುತ್ತೆ. ಆ ಥರ ವೀಡಿಯೋಸ್ ಇಲ್ಲಿ ಇರುತ್ತೆ. ನಾನು ಇಲ್ಲಿ work from home business topic ಇರೋದ್ರಿಂದ ಅದೇ ಥರ ವೀಡಿಯೋಸು ಇಲ್ಲಿ ಬಂದಿದ್ದಾವೆ. ಸೊ ಇದರಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೆ ಟೈಟಲೆಲ್ಲ ನೋಡಿ ಆ ವಿಡಿಯೋನ ಕ್ಲಿಕ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋನ ನೋಡಿ. ಅದೇನಾದರೂ ಇಷ್ಟ ಆಯಿತು ಅಂತ ಅಂದರೆ ನಿಮ್ಮದೇ ಆದಂತಹ ಓನ್ ಏನಿರುತ್ತೆ, ಅಂದರೆ ನಿಮಗೊಂದು ಐಡಿಯಾ ಸಿಕ್ಕಿರುತ್ತಲ್ಲ, ಆ ಐಡಿಯಾನ ಬಳಸ್ಕೊಂಡು ನಿಮ್ಮದೇ ಆದಂಥ ರೀತಿಯಲ್ಲಿ ವೀಡಿಯೋನ ಮಾಡಿ, ಹೊಸದಾಗಿ ವೀಡಿಯೋನ ಮಾಡಿ. ನೋಡಿ ಇಲ್ಲಿ ಎಷ್ಟು ಟಾಪಿಕ್ ಇರುತ್ತೆ. ಸೊ ನಾನು ಇನ್ನೊಂದು ವೀಡಿಯೋನೂ ಕೂಡ ತೋರಿಸ್ತೀನಿ, ಟೆಕ್ನಾಲಜಿ ರಿಲೇಟೆಡ್ ಒಂದು ವೀಡಿಯೋನ ತೋರಿಸ್ತೀನಿ. ಅಲ್ಲೂ ಕೂಡ ಅದಕ್ಕೆ ಸಂಬಂಧಿಸಿದಂಥ ಒಂದು ಟಾಪಿಕ್ಗಳು ನಿಮಗೆ ಸಜೆಸ್ಟ್ ಆಗುತ್ತೆ, ಓಕೆನಾ. ನಿಮ್ಮ ಚಾನಲಲ್ಲಿ ಯಾವ ಥರ ವೀಡಿಯೋಸ್ ಅಪ್ಲೋಡ್ ಮಾಡಿರ್ತೀರಲ್ಲ ಅದೇ ಟಾಪಿಕ್ ಮೇಲೆ ಸಜೆಸ್ಟ್ ಆಗುವಂಥದ್ದು ತೋರಿಸ್ತೀನಿ. ಇವಾಗ ಟೆಕ್ನಾಲಜಿ ವೀಡಿಯೋನ ಒಂದು ತೊಗೊಂಡ್ಬಿಟ್ಟು ತೋರಿಸ್ತೀನಿ, ಓಕೆನಾ. ಈಗ ನಾನಿಲ್ಲಿ ಯೂಟ್ಯೂಬ್ ಬ್ಯಾನರ್ ಮಾಡೋದು ಹೇಗೆ ಅಂತ ವೀಡಿಯೋ ಮಾಡಿದ್ದೀನಲ್ಲ, ಅದನ್ನೇ ತೋರಿಸ್ತೀನಿ. ಈಗ ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿಕೊಂಡು ಕೆಳಗಡೆ ಆವ್ರೇಜ್ ವ್ಯೂ ಡ್ಯೂರೇಷನ್ ಅಂತ ಇದೆಯಲ್ಲ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿಕೊಂಡ್ರೆ ಈ ಥರ ಬರುತ್ತೆ. ಈಗ ನೆಕ್ಸ್ಟು ರೀಚ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ರೀಚ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಈ ಥರ ಇಂಟರ್ಫೇಸು ಓಪನ್ ಆಗುತ್ತೆ, ಓಕೆನಾ. ಇಂಪ್ರೆಷನ್ ಎಲ್ಲ ತೋರಿಸುತ್ತೆ. ಕಂಟೆಂಟ್ ಸಜೆಸ್ಟಿಂಗ್ this video ನೋಡಿ ಇಲ್ಲಿ how to make YouTube channel, how to create YouTube ಈ ಥರ ಬರುತ್ತೆ. ಇದಕ್ಕೆಲ್ಲನೇ ತುಂಬ views ಇರುತ್ತೆ, ಓಕೆನಾ. ನೀವು ಬೇಕಿದ್ರೆ ಯೂಟ್ಯೂಬಲ್ಲಿ ಓಪನ್ ಮಾಡ್ಕೊಂಡು ನೋಡಿ, ಆ ವಿಡಿಯೋನ ಕ್ಲಿಕ್ ಮಾಡಿದ್ರೆ ಓಪನ್ ಆಗುತ್ತೆ ಯೂಟ್ಯೂಬಲ್ಲಿ. ಸೊ ಈ ವಿಡಿಯೋನ ನೋಡಿಬಿಟ್ಟು ನಿಮಗೆ ಯಾವ ಕಂಟೆಂಟ್ ಇಷ್ಟ ಆಗುತ್ತಲ್ವ ಆ ಕಂಟೆಂಟ್ ಮೇಲೆ ವಿಡಿಯೋನ ಮಾಡಿ, ಓಕೆನಾ. ಸೊ ಈ ನಿಮ್ಮ ಆಡಿಯನ್ಸು ಈ ವಿಡಿಯೋನ ನೋಡೋ ಅಂಥ ಸಾಧ್ಯತೆ ಇರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡ್ಬೋದು ನಿಮಗೆ ಎಷ್ಟೆಲ್ಲ ಕಂಟೆಂಟ್ ಸಿಗುತ್ತೆ ಜಸ್ಟ್ ಒಂದು ವಿಡಿಯೋದಲ್ಲಿ ಅಂತ. ಸೊ ಯೂಸ್ಫುಲ್ ಆಗಿರುವಂಥ ಇನ್ಫಾರ್ಮೇಷನ್ನ ನಾನು ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಓಕೆನಾ. ನಿಮಗೆ ಕಂಟೆಂಟ್ ಸಿಗ್ತಾ ಇರಲ್ಲ ಅಂತಂದರೆ ಈ ರೀತಿ ಸರ್ಚ್ ಮಾಡ್ಕೊಳ್ಬೋದು. ಸೊ ವೈರಲ್ ಆಗುವಂಥ ಸಾಧ್ಯತೆ ಇರುತ್ತೆ, ಯಾಕೆಂದರೆ ವೈರಲ್ ಆಗಿರುವಂಥ ವೀಡಿಯೋನ ಇಟ್ಕೊಂಡು ನೀವು ಸರ್ಚ್ ಮಾಡಿದಾಗ ಅದಕ್ಕೆ ಕನೆಕ್ಟ್ ಆಗಿರುವಂಥ ಕಂಟೆಂಟ್ಗಳೇ ನಿಮಗೆ ಸಜೆಸ್ಟ್ ಆಗೋದ್ರಿಂದ ನೀವು ಮಾಡುವಂಥ ನೆಕ್ಸ್ಟು ವೀಡಿಯೋನೂ ಕೂಡ ವೈರಲ್ ಆಗುತ್ತೆ, views ಕೂಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮತ್ತು ಇದೇ ಥರ ಯೂಸ್ಫುಲ್ ವೀಡಿಯೋಸ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.